HSRP plate ಏನು, ಯಾಕೆ ಹಾಕಿಸ್ಬೇಕು, ಯಾರ್ಯಾರು ಹಾಕಿಸ್ಬೇಕು, HSRPಗೂ ನಮ್ಮ ನಾರ್ಮಲ್ ಆಗಿ ಈಗ ಇರುವಂತಹ ಪ್ಲೇಟ್ಸ್ಗೂ ಏನಪ್ಪ ಡಿಫ್ರೆನ್ಸ್ ಅಂತ ಅಂದರೆ, ಒಂದು ನೀವು fine ಕಟ್ಟಬೇಕಾಗುತ್ತೆ. ಸೆಕೆಂಡ್ ಒನ್ನು, ನೀವೇನಾದರೂ ಗಾಡಿ ಸೇಲ್ ಮಾಡ್ತಾಯಿದ್ರೆ ಓನರ್ಶಿಪ್ಪು ಟ್ರಾನ್ಸ್ಫರ್ ಆಗಲ್ಲ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ನಿಮಗೆಲ್ಲರಿಗೂ Maahithi Saagara YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನೀವು ಇತ್ತೀಚಿನ ದಿನಗಳಲ್ಲಿ ಒಂದು ಪದನ ತುಂಬ ಕೇಳಿರ್ತೀರ, ಅದೇನಂತ ಅಂದರೆ HSRP. So HSRP ಅಂದರೆ ಏನು, ಈಗಿರೋ ನಂಬರ್ ಪ್ಲೇಟ್ಗೂ HSRPಗೂ ಇರೋವಂಥ ಡಿಫ್ರೆನ್ಸ್ ಏನು, ಅದನ್ನು ಮೊಬೈಲ್ ಥ್ರೂ ಹೇಗೆ ಅಪ್ಲೈ ಮಾಡಬೇಕು, ಹಾಗೂ ಈ HSRP registration ಏನಿದೆ, ಸೊ ಇದನ್ನು ಮಾಡ್ದೇ ಇದ್ದರೆ ಆಗುವಂತಹ ಅನಾನುಕೂಲಗಳೇನು, ಸೊ ಇದೆಲ್ಲದನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ HSRP ಅಂದರೆ ಏನು? HSRP ಅಂತ ಹೇಳಿದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ ಅಂತ. ಸೊ ಈ ಒಂದು HSRPಗೂ ನಮ್ಮ ನಾರ್ಮಲ್ ಆಗಿ ಈಗ ಇರುವಂತಹ ಪ್ಲೇಟ್ಸ್ಗೂ ಏನಪ್ಪ ಡಿಫ್ರೆನ್ಸ್ ಅಂತ ಅಂದರೆ, HSRPಯಲ್ಲಿ ಒಂದು ಹೊಸ ಟೆಕ್ನಾಲಜಿಯನ್ನು ಇನ್ಕ್ಲೂಡ್ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ ಲೇಸರ್ ಕೋಟೆಡ್ ನಂಬರ್ಸ್ನ ಕೊಡ್ತಾ ಇದ್ದಾರೆ. ಸೊ ಏನಿದು ಲೇಸರ್ ಕೋಟೆಡ್ ನಂಬರ್ ಅಂತ ನೀವು ಕೇಳ್ಬೋದು. ಲೇಸರ್ ಕೋಟೆಡ್ ನಂಬರ್ ಯಾವ ಥರ ವರ್ಕ್ ಆಗುತ್ತೆ ಅಂತಲೂ ನೀವು ಕೇಳ್ಬೋದು. ಅದ್ರ ಬಗ್ಗೆ ನಾವು ಮುಂದಿನ ವೀಡಿಯೋದಲ್ಲಿ ನೋಡ್ತಾ ಹೋಗೋಣ. ನೆಕ್ಸ್ಟು ಈ HSRP plates ಏನಿದೆ, ಸೊ ಇದಕ್ಕೆಲ್ಲ ಯಾರ್ಯಾರು ಅಪ್ಲೈ ಮಾಡಬೇಕು ಅನ್ನೋದೊಂದು ತುಂಬ ಕನ್ಫ್ಯೂಷನ್ ಇದೆ ಎಲ್ಲರೂ. ಸೊ ವೆರಿ ಸಿಂಪಲ್ ವೀಕ್ಷಕರೇ. ಸೊ ನಿಮ್ಮ ವೆಹಿಕಲ್, ನೀವೇನಾದರೂ ವೆಹಿಕಲ್ನ 2019, 2019 ಏಪ್ರಿಲ್ 1ಕ್ಕಿಂತ ಮುಂಚೆ ಏನಾದರೂ ಪರ್ಚೇಸ್ ಮಾಡಿದರೆ ನೀವೆಲ್ಲರೂ ಕೂಡ ಈ ಒಂದು HSRP ಪ್ಲೇಟ್ಗೆ ಅಪ್ಲೈ ಮಾಡಲೇಬೇಕಾಗುತ್ತೆ. ಯಾರೆಲ್ಲ 2019, 2019 ಏಪ್ರಿಲ್ 1 ಆದಮೇಲೆ ಯಾರ್ಯಾರು ವೆಹಿಕಲ್ನ ಪರ್ಚೇಸ್ ಮಾಡಿದ್ದಾರೆ, ಸೊ ಅವರೆಲ್ರಿಗೂ ಆಲ್ರೆಡಿ HSRP plate ಸಿಕ್ಕಿರುತ್ತೆ. ಸೊ ಹಾಗಾಗಿ ಅವ್ರು ಯಾರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಯಾರ್ಯಾರು ಬಿಫೋರ್ ಅಂದರೆ ಮಾರ್ಚ್ 31 ತನಕ, 2019 ಮಾರ್ಚ್ 31 ತನಕ ಯಾರ್ಯಾರು ವೆಹಿಕಲ್ನ ನೀವು ಪರ್ಚೇಸ್ ಮಾಡಿದ್ದೀರಾ, ನೀವೆಲ್ಲರೂ ಕೂಡ HSRP ಪ್ಲೇಟ್ಗೆ ಅರ್ಜಿನ ಹಾಕಬೇಕಾಗುತ್ತೆ. ಈ ಮಂತ್ ಫೆಬ್ರವರಿ 17 ಒಳಗಡೆ ಈ ಒಂದು HSRP ಪ್ಲೇಟ್ಗೆ ನೀವೆಲ್ಲರೂ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆಫ್ಟರ್ ಫೆಬ್ರವರಿ 17 ಏನಾದರೂ ನೀವು ಇನ್ನೂ ಗಾಡಿನ ರನ್ ಮಾಡ್ತಾಯಿದ್ರೆ, traffic police ಹತ್ರ ನೀವೇನಾದರೂ ಸಿಗಾಕೊಂಡ್ರೆ ನಿಮಗೆ fine ಬೀಳುತ್ತೆ ವೀಕ್ಷಕರೇ. ಸೊ ಏನಕ್ಕೆ ಗೌರ್ಮೆಂಟ್ ಎಕ್ಸ್ಟೆಂಡ್ ಮಾಡಿದೆ ಡೇಟ್ನ ಅಂತ ನೀವು ಕೇಳ್ಬೋದು. ನಮ್ಮ ಒಂದು ರಿಸರ್ಚ್ನ ಪ್ರಕಾರ ಈ ಒಂದು HSRP ಏನಿದೆ, ಇದು ಆಲ್ ಓವರ್ ಇಂಡಿಯಾದಲ್ಲಿ ಆಲ್ರೆಡಿ 18 ರಾಜ್ಯಗಳಲ್ಲಿ ಅಪ್ಲಿಕೇಬಲ್ ಇದೆ. ಇದು ನಮ್ಮ karnataka ಏನಿದೆ, ಇದು 19ನೇ ರಾಜ್ಯ.
ಅದ ನಂತರ ಇವರು ನವೆಂಬರ್ 17ನ ಲಾಸ್ಟ್ ಡೇಟ್ ಮಾಡಿದರು. ಅಂದರೆ ನಮ್ಮ ರಾಜ್ಯದಲ್ಲಿ ಮಾರ್ಚ್ 31, 2019ರ ತನಕ ಆಲ್ಮೋಸ್ಟು 2 ಕೋಟಿ ವೆಹಿಕಲ್ಗಳಿದೆ ವೀಕ್ಷಕರೇ. ಆದರೆ ನಮ್ಮ ಒಂದು ರಿಸರ್ಚ್ನ ಪ್ರಕಾರ ನಮಗೆ ತಿಳಿದು ಬಂದಿದೆ ಏನಂತ ಹೇಳಿದ್ರೆ, ಕೇವಲ 18 ಲಕ್ಷ ವೆಹಿಕಲ್ ಮಾತ್ರ ರಿಜಿಸ್ಟ್ರೇಷನ್ ಆಗಿದೆ ನವೆಂಬರ್ 17ವರೆಗೂ. ಸೊ ಇದನ್ನು ತಿಳಿದಂತಹ ಸ್ಟೇಟ್ ಗೌರ್ಮೆಂಟ್ ಏನು ಮಾಡ್ತಂತ ಹೇಳಿದ್ರೆ, ಇದನ್ನು ಮತ್ತೆ ಮುಂದೆ ಎಕ್ಸ್ಟೆಂಡ್ ಮಾಡಿದೆ. ಇದು ಈಗ ಫೆಬ್ರವರಿ 17 ತನಕ ಅವರು ಟೈಮ್ ಕೊಟ್ಟಿದ್ದಾರೆ. ಸೊ ಇದು ಮತ್ತೆ ಎಕ್ಸ್ಟೆಂಡ್ ಆಗ್ಬೋದಾ ಇಲ್ವಾ ಅದು ನಮ್ಗೆ ಗೊತ್ತಿಲ್ಲ. ಸೊ ನಾವು ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ಬಟ್ ಈಗಿರುವಂತಹ ಒಂದು ಮಾಹಿತಿಯ ಪ್ರಕಾರ ನಾವೆಲ್ಲರೂ ಫೆಬ್ರವರಿ 17 ಒಳಗಡೆ ರಿಜಿಸ್ಟ್ರೇಷನ್ನ ಮಾಡಲೇಬೇಕಾಗುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಸಿಂಪಲ್, ನೀವೇನಾದರೂ ಫೆಬ್ರವರಿ 18 ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ traffic police ಹತ್ರ ನೀವೇನಾದರೂ ಸಿಗಾಕೊಂಡ್ರೆ ನೀವು 1000 ರುಪೀಸ್ನ ಪೇ ಮಾಡಬೇಕಾಗುತ್ತೆ. ಸೊ ಫಸ್ಟ್ ಟೈಮ್ ನೀವೇನಾದರೂ ಸಿಗಾಕೊಂಡು fine ಹಾಕಿದ್ರೆ 1000 ರುಪೀಸ್. ಸೊ ಸೆಕೆಂಡ್ ಟೈಮ್ ನೀವೇನಾದರೂ ಮತ್ತೆ ಸಿಗಾಕೊಂಡು ಮತ್ತೆ HSRP plate ಇಲ್ಲ ಅಂತ ಹೇಳಿದ್ರೆ ನಿಮಗೆ 2000 ರುಪೀಸ್ fine ಬೀಳುತ್ತೆ. ಸೊ ಈ ಒಂದು HSRP plate cost ಏನಿದೆ, ಇದು 4 ವೀಲರ್ಗೆ ಬಿಲೋ 2000 ರುಪೀಸ್ ಬರುತ್ತೆ, 2 ವೀಲರ್ಗೆ ಬಿಲೋ 500 ರುಪೀಸ್ ಬರುತ್ತೆ. ಸೊ ನಾನು ನಿಮಗೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಸುಮ್ಮನೆ 1000 2000 ರುಪೀಸ್ fine ಕಟ್ಟೋದ್ಕಿಂತ ನೀವು 1000 ರುಪೀಸ್ ಒಳಗಡೆ ನಿಮ್ಮದೇನು HSRP plate ಇದೆ ಅದು ಹಾಕ್ಕೊಂಡು ಆರಾಮಾಗಿ ಓಡಾಡ್ಬೋದು. ಅಲ್ಲಿ ನೀವು fine ಕಟ್ಟಿದ್ರೂ ಕೂಡ, ಇನ್ ಕೇಸ್ ನೀವು ಹಾಕಿಲ್ಲ ಪ್ಲೇಟು ಅಂತ ಹೇಳ್ಬಿಟ್ಟು ಓಡಾಡ್ಕೊಂಡಿದ್ದು fine ಕಟ್ಟಿದ್ರೂ ಕೂಡ ನೀವು ಎಲ್ಲಿವರೆಗೂ ಪ್ಲೇಟನ್ನು ಹಾಕ್ಸಲ್ವೋ ಅಲ್ಲಿವರೆಗೂ fine ಬೀಳ್ತಾನೆ ಇರುತ್ತೆ ವೀಕ್ಷಕರೇ. ಅದಲ್ಲದೆ ಅವ್ರು ಕೆಲವೊಂದು ನಾನು ರಿಸರ್ಚ್ನ ಮಾಡಿದ ಪ್ರಕಾರ ಇನ್ನೂ ಕೆಲವೊಂದು ಅನಾನುಕೂಲಗಳಿದೆ. ನೀವೇನಾದರೂ HSRP ಪ್ಲೇಟ್ನ ಹಾಕ್ಸಿಲ್ಲ ಅಂದರೆ ಒಂದು ನೀವು fine ಕಟ್ಟಬೇಕಾಗುತ್ತೆ. ಸೆಕೆಂಡ್ ಒನ್ನು, ನೀವೇನಾದರೂ ಗಾಡಿ ಸೇಲ್ ಮಾಡ್ತಾಯಿದ್ರೆ ಓನರ್ಶಿಪ್ಪು ಟ್ರಾನ್ಸ್ಫರ್ ಆಗಲ್ಲ. ತರ್ಡು, ನೀವೇನಾದರೂ ಅಡ್ರೆಸ್ಸು RC ಕಾರ್ಡಲ್ಲಿ ಏನಾದರೂ ಅಡ್ರೆಸ್ ಏನಾದರೂ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ ಸೊ ಅದಕ್ಕೂ ನಿಮಗೆ HSRP plate ಇಲ್ದೇ ಅದೂ ಆಗಲ್ಲ. ಇನ್ನು ಕೆಲವೊಂದು ಏನಾದರೂ ಲೋನ್ ಅಪ್ಲೈ ಮಾಡಬೇಕು, ವೆಹಿಕಲ್ ಲೋನು ಅದು ಇದು ಡಾಕ್ಯುಮೆಂಟ್ಸು, ಸೊ ಯಾವುದೇ ಒಪ್ಪಂದಗಳಾಗಲಿ ನೀವು without HSRP ಯಾವುದೂ ವ್ಯಾಲಿಡ್ ಇಲ್ಲ. ನಾನು ಆವಾಗಲೇ ಹೇಳಿದ್ದೆ ನಿಮಗೆ, ನಾರ್ಮಲ್ ನಂಬರ್ ಪ್ಲೇಟ್ಗೂ HSRP number ಪ್ಲೇಟ್ಗೂ ಒಂದು ಡಿಫ್ರೆನ್ಸ್ ಇದೆ. ಅದೇನಂತ ಹೇಳಿದ್ರೆ ಲೇಸರ್ ಕೋಟೆಡ್ ನಂಬರ್ಸ್ ಇರುತ್ತೆ ಅಂತ. ಹೌದು ವೀಕ್ಷಕರೇ, ಈ ಲೇಸರ್ ಕೋಟೆಡ್ ನಂಬರ್ಸ್ ಏನಿದೆ, ಈ ನಂಬರ್ಸ್ ಬಂದ್ಬಿಟ್ಟು ಪ್ರತಿಯೊಂದು ವೆಹಿಕಲ್ಗೂ ಯೂನಿಕ್ ಆಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಗಾಡಿ ಏನಾದರೂ ಕಳ್ತನ ಆದರೆ, ಥೆಫ್ಟ್ ಆದರೆ, ಈ ಒಂದು ನಂಬರ್ನ ಮೂಲಕ ನಿಮ್ಮ ಗಾಡಿನ ಹುಡ್ಕೋದು ತುಂಬಾ ಈಸಿ ಆಗುತ್ತೆ. ಸೊ ಈ ಒಂದು ಲೇಸರ್ ನಂಬರ್ ಏನಿದೆ ಇದನ್ನು ಟ್ರ್ಯಾಕ್ ಮಾಡೋದಕ್ಕೋಸ್ಕರ ಗೌರ್ಮೆಂಟ್ ಒಂದು ಡಿವೈಸ್ನ ಇಂಟ್ರೊಡ್ಯೂಸ್ ಮಾಡಿದೆ. ಸೊ ಅದು ಯಾವುದೂ ಅಫಿಷಿಯಲ್ ಆಗಿ ಇನ್ನೂ ಪಬ್ಲಿಷ್ ಆಗಿಲ್ಲ, ಬಟ್ ನಮ್ಮ ಒಂದು ರಿಸರ್ಚ್ನ ಪ್ರಕಾರ ನಮಗೆ ಇದು ತಿಳಿದು ಬಂದಿರೋದು. ಸೊ ನನಗೆ ಏನು ಗೊತ್ತೋ ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದು ಈ ನಂಬರಿಂದ ನಿಮ್ಮ ಗಾಡಿಗಳನ್ನ ಟ್ರೇಸ್ ಮಾಡೋದು ಈಸಿ ಆಗುತ್ತೆ. ಆಮೇಲೆ ಇನ್ನು ಫ್ಯೂಚರ್ನಲ್ಲಿ ನಾವು ಥಿಂಕ್ ಮಾಡ್ತಾ ಹೋದರೆ, ಯಾರೆಲ್ಲ traffic ರೂಲ್ಸ್ನ ಫಾಲೋ ಮಾಡಲ್ಲ, ಅವ್ರುಗಳಿಗೆಲ್ಲ ಇದು ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದರೆ ಗೋಯಿಂಗ್ ಫಾರ್ವರ್ಡ್ ಮುಂದಿನ ದಿನಗಳಲ್ಲಿ ಗೌರ್ಮೆಂಟು ಪ್ರತಿಯೊಂದು ಸಿಗ್ನಲಲ್ಲೂ ಕೂಡ ಈ ಥರ ಒಂದು ಡಿವೈಸ್ನ ಅಳವಡಿಸ್ತಾರೆ. ಈ ಒಂದು ನಂಬರ್ನ HSRP ಪ್ಲೇಟ್ನ ಟ್ರ್ಯಾಕ್ ಮಾಡುವಂಥ ಡಿವೈಸ್ಗಳನ್ನ ಅಳವಡಿಸ್ತಾರೆ. ಇದರಿಂದಾಗಿ traffic ವೈಲೇಷನ್ ಏನಿದೆ ಅದನ್ನು ಕಡಿಮೆ ಮಾಡ್ಬೋದು. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಈ ಸ್ಪೀಡೋಮೀಟರ್ ನಿಮಗೆ ಗೊತ್ತಿರ್ಬೋದು, ನೀವು ಹೈವೇಲೆಲ್ಲ ಹೋಗ್ತಾ ಇದ್ದರೆ ಸೊ ಹೈವೇ ಪೆಟ್ರೋಲ್ ಪೊಲೀಸ್ ಇರ್ತಾರೆ, ಅವರು ನಿಮ್ಮ ಒಂದು ಸ್ಪೀಡನ್ನ ಚೆಕ್ ಮಾಡ್ತಾ ಇರ್ತಾರೆ, ನೀವು ಲಿಮಿಟ್ ಕ್ರಾಸ್ ಮಾಡಬಾರ್ದು ಅಂತ. ಸೊ ಇದನ್ನೆಲ್ಲ ಟ್ರ್ಯಾಕ್ ಮಾಡೋದಕ್ಕೆ ಈ ಒಂದು HSRP plate ಏನಿದೆ, ಇದರಲ್ಲಿರುವಂತಹ ಲೇಸರ್ ಕೋಟೆಡ್ ನಂಬರ್ಸ್ ಏನಿದೆ ಇದು ತುಂಬ ಹೆಲ್ಪ್ ಮಾಡುತ್ತೆ ಅಂತ ನಮ್ಮ ಒಂದು ರಿಸರ್ಚ್ನ ಪ್ರಕಾರ ನಮಗೆ ತಿಳಿದು ಬಂದಿರೋದು ಸ್ನೇಹಿತರೆ. ಬಟ್ ಇದು ಯಾವುದೂ ಅಫಿಷಿಯಲ್ ಆಗಿ ಇನ್ನೂ ಅನೌನ್ಸ್ ಆಗಿಲ್ಲ. ಸೊ ನಾವೆಲ್ಲರೂ ಮುಂದೆ ಕಾದು ನೋಡೋಣ, ಇನ್ನೂ ಏನೇನು ಚೇಂಜಸ್ ಆಗುತ್ತೆ, ಇನ್ನೂ ಏನೇನು ಯೂಸಸ್ ಇದೆ ಇದರಿಂದ, ಇಲ್ಲ ಇನ್ನೂ ಏನೇನಾದರೂ ಅನಾನುಕೂಲಗಳೇನಾದರೂ ಇದ್ದರೆ ಎಲ್ಲದನ್ನು ನಾವು ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಸೊ ನಿಮಗೆಲ್ಲರಿಗೂ ಇದೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊತೀನಿ. HSRP plate ಏನು, ಯಾಕೆ ಹಾಕಿಸ್ಬೇಕು, ಯಾರ್ಯಾರು ಹಾಕಿಸ್ಬೇಕು, ಇದಕ್ಕೆಲ್ಲದು ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊತೀನಿ. ಇವಾಗ ಬನ್ನಿ ನಾವು ಮೊಬೈಲ್ ಥ್ರೂ HSRP ಪ್ಲೇಟ್ಗೆ ಅಪ್ಲಿಕೇಶನ್ನ ಹಾಕೋಣ. ಪ್ರತಿಯೊಂದು ಸ್ಟೆಪ್ಪನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಯಾವುದೇ ಒಂದು ಸ್ಟೆಪ್ನು ಮಿಸ್ ಮಾಡಬೇಡಿ, ವೀಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಆದಷ್ಟು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
HSRP number ಪ್ಲೇಟ್ಗೆ apply ಮಾಡಬೇಕು ಅಂತ ಹೇಳಿದ್ರೆ ಫಸ್ಟು ನೀವು ಗೂಗಲ್ನ ಓಪನ್ ಮಾಡಬೇಕಾಗುತ್ತೆ. ಗೂಗಲ್ನ ಓಪನ್ ಮಾಡಿ ಇಲ್ಲಿ siam.in ಅಂತ ಟೈಪ್ ಮಾಡಿ, ಸೊ ಎಂಟರ್ ಕೊಡಿ. ನೀವು ಎಂಟರ್ ಕೊಟ್ಟಾಗ ಈ ಥರ ಒಂದು ಸರ್ಫೇಸ್ ಓಪನ್ ಆಗುತ್ತೆ. ಇದು ಫ್ರಂಟ್ ಪೇಜ್ ಈ ಒಂದು ವೆಬ್ಸೈಟ್ದು. ಸೊ ನಿಮಗೆ ಡೆಸ್ಕ್ಟಾಪ್ ವ್ಯೂ ಬೇಕಂತ ಹೇಳಿದ್ರೆ ಈ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ರಿಕ್ವೆಸ್ಟ್ ಡೆಸ್ಕ್ಟಾಪ್ ಸೈಟ್ ಅಂತ ಕೊಡಿ. ಸೊ ಈ ಒಂದು ವೆಬ್ಸೈಟಲ್ಲಿ ನೀವು ಇಲ್ಲಿ ಮೇಲ್ಗಡೆಗೆ ನೋಡ್ತಾ ಇರ್ಬೋದು, ಬುಕ್ HSRP ಅಂತ ಇದೆ, home, media, news, contact, next book HSRP ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದಕ್ಕೆ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ಥರ ಒಂದು HSRP ರಿಜಿಸ್ಟ್ರೇಷನ್ಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ full name, email address, state, vehicle registration number, mobile, district, so ಇದೆಲ್ಲ ಎಂಟರ್ ಮಾಡಿ ಇಲ್ಲಿ ಕೆಳಗಡೆ I agree ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಬೇಕು. ಸೊ ನಾನಿವಾಗ information ಎಂಟರ್ ಮಾಡ್ತೀನಿ. ನಾನೆಲ್ಲ ಡೀಟೇಲ್ಸ್ನ ಎಂಟರ್ ಮಾಡಿದ್ದೀನಿ. ಇವಾಗ ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ನ ಕೊಡ್ತಾಯಿದ್ದೀನಿ.
ನೀವು ನೆಕ್ಸ್ಟು ಸಬ್ಮಿಟ್ನ ಕೊಟ್ಟ ಮೇಲೆ ನಿಮ್ಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ಟೇಟ್ ನಾನು ಆಲ್ರೆಡಿ karnataka ಅಂತ ಸೆಲೆಕ್ಟ್ ಮಾಡಿದ್ದೆ ಪ್ರೀವಿಯಸ್ ಪೇಜಲ್ಲಿ, ಸೊ ಅದು ತೋರಿಸ್ತಾ ಇದೆ. ಡಿಸ್ಟಿಕ್ ಕೂಡ ನಾನು ಬೆಂಗಳೂರು ಅರ್ಬನ್ ಅಂತ ತೊಗೊಂಡಿದ್ದೆ, ಸೊ ಅದು ನಿಮಗೆ ನೋಡ್ಬೋದು. So next select your vehicle type ಇದೆ. ಅಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಂದ್ರೆ 4 ಆಪ್ಷನ್ ಇರುತ್ತೆ: 2 wheeler, 3 wheeler, car SUV or bus truck ಅಂತ. ಸೊ ನಂದು 4 wheeler ಆಗಿರೋದ್ರಿಂದ ನಾನು ಕಾರ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಕೆಳಗಡೆ ಸ್ಕ್ರೋಲ್ ಮಾಡಿ, ನೀವು ಕಾರ್ ಸೆಲೆಕ್ಟ್ ಮಾಡಿರೋದ್ರಿಂದ ಎಲ್ಲ ಕಾರ್ ಬ್ರ್ಯಾಂಡ್ ಕೂಡ ಇಲ್ಲಿ ಇರುತ್ತೆ. ಸೊ ಇಲ್ಲಿ ನಿಮ್ಮ ಕಾರ್ ಯಾವ ಬ್ರ್ಯಾಂಡ್ದು ಅಂತ ಹೇಳಿ ಆ ಬ್ರ್ಯಾಂಡ್ನ ಸೆಲೆಕ್ಟ್ ಮಾಡಿ. ನಾನು ಹ್ಯುಂಡೈನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ first option high security registration plate with colour sticker ಅಂತ ಇದೆ. ನಾನು ಫಸ್ಟ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ತಿರೋದ್ರಿಂದ ನಾನು ಫಸ್ಟ್ ಆಪ್ಷನ್ನ ತೊಗೊತೀನಿ. ನಿಮ್ಮ ಹತ್ರ ಆಲ್ರೆಡಿ ಎಕ್ಸಿಸ್ಟಿಂಗ್ ಏನಾದ್ರು numberplate ಇದ್ದು ಅದನ್ನು ರೀಪ್ಲೇಸ್ ಮಾಡಬೇಕಂದ್ರೆ ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಸೊ ಅದೇ ಥರ ಇಲ್ಲಿ ತುಂಬ ಟ್ರ್ಯಾಕ್ ಮಾಡೋದಕ್ಕೆ ಎಲ್ಲದಕ್ಕೂ ನಿಮ್ಗೆ ಆಪ್ಷನ್ಸ್ ಇದೆ. ಈಗ ನಾನು first option high security registration plate with colour sticker ಏನಿದೆ ಅದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಬುಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದು ನೆಕ್ಸ್ಟ್ ಪೇಜನ್ನು ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಪೇಜ್ ಓಪನ್ ಆದಾಗ ಇಲ್ಲಿ ಬುಕ್ಕಿಂಗ್ ಡೀಟೇಲ್ಸ್ ಇರುತ್ತೆ. ಇಲ್ಲಿ ನೀವು ವೆಹಿಕಲ್ information ಎಂಟರ್ ಮಾಡಬೇಕು, ಸ್ಟೇಟ್ನ ಸೆಲೆಕ್ಟ್ ಮಾಡಬೇಕು, ರಿಜಿಸ್ಟ್ರೇಷನ್ ನಂಬರ್ ಏನಿದೆ ಅಂದರೆ ವೆಹಿಕಲ್ ನಂಬರ್ ಏನಿದೆ ಅದನ್ನು ಎಂಟರ್ ಮಾಡಿ, ಚಾಸಿ ನಂಬರ್ ಹಾಕಬೇಕು, ಇಂಜಿನ್ ನಂಬರ್ ಹಾಕಬೇಕು. ಇಲ್ಲಿ ಕ್ಯಾಪ್ಚಾ ಏನು ತೋರಿಸ್ತಾ ಇದೆ ಅದನ್ನು ಮತ್ತೆ ರೀ ಎಂಟರ್ ಮಾಡಿ, ಕ್ಲಿಕ್ here ಏನಿದೆ ಅದನ್ನು ಸಬ್ಮಿಟ್ ಮಾಡಬೇಕು. ಸೊ ಎಲ್ಲ ಡೀಟೇಲ್ಸು ನಿಮ್ಮ RC ಕಾರ್ಡಲ್ಲಿರುತ್ತೆ. ಸೊ ಚೆಕ್ ಮಾಡಿ ಎಂಟರ್ ಮಾಡಿ. ಸೊ ನಾನೆಲ್ಲ ಡೀಟೇಲ್ಸ್ನ ಎಂಟರ್ ಮಾಡಿದ್ದೀನಿ. ಇವಾಗ ಕ್ಲಿಕ್ here ಅಂತ ಏನು ಆಪ್ಷನ್ ತೋರಿಸ್ತಾ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಕ್ಲಿಕ್ ಮಾಡಿದ್ಮೇಲೆ ಕೆಳಗಡೆ ವೆಹಿಕಲ್ ಡೀಟೇಲ್ಸ್ ಏನಿದೆ ಅದೆಲ್ಲ ನಿಮಗೆ ತೋರಿಸ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ವೆರಿಫೈ ಮಾಡ್ಕೊಳ್ಳಿ. ನೀವು ಎಂಟರ್ ಮಾಡಿರೋ information ಕರೆಕ್ಟ್ ಇದ್ದರೆ ಈ ಡೀಟೇಲ್ಸ್ ಕೂಡ ಕರೆಕ್ಟ್ ಇರುತ್ತೆ. ಸೊ ಇಲ್ಲಿ ನೀವೇನು ಅಪ್ಡೇಟ್ ಮಾಡಬೇಕಾಗಿರಲ್ಲ. ಕೆಳಗಡೆ ಕಾಂಟ್ಯಾಕ್ಟ್ information ಅಂತ ಇರುತ್ತೆ. ಇಲ್ಲಿ owner name, email ID, mobile number ಮತ್ತು ಬಿಲ್ಲಿಂಗ್ ಅಡ್ರೆಸ್ನ ಅಪ್ಡೇಟ್ ಮಾಡಿ. ಸೊ ನಾನೆಲ್ಲ ಇನ್ಫಾರ್ಮೇಷನ್ನ ಎಂಟರ್ ಮಾಡಿದ್ದೀನಿ. ಕೆಳಗಡೆ ನೀವು ನೆಕ್ಸ್ಟ್ ಅಂತ ಆಪ್ಷನ್ ನೋಡ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿ.
ಸೊ ಈ ಥರ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆರ್ಡರ್ ಬುಕ್ಕಿಂಗ್ ವೆರಿಫಿಕೇಷನಲ್ಲಿ ನೀವು OTPನ ಎಂಟರ್ ಮಾಡಬೇಕಾಗುತ್ತೆ. ಸೊ ನೀವು ಮೊಬೈಲ್ ನಂಬರ್ ಯಾವ್ದು ಹಾಕಿರ್ತೀರ, ರಿಜಿಸ್ಟರ್ ಮೊಬೈಲ್ ನಂಬರು, ಅದಕ್ಕೆ OTP ಬಂದಿರುತ್ತೆ, ಅದನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ್ದೀನಿ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತಾಯಿದ್ದೀನಿ.
ನೆಕ್ಸ್ಟ್ ಪೇಜು ನಿಮಗೆ ಈ ಥರ ಒಂದು ಸಿಗುತ್ತೆ. ಇಲ್ಲಿ ನೀವು ಹೋಮ್ ಡೆಲಿವರಿ ಮತ್ತು ಡೀಲರ್ ಅಪಾಯಿಂಟ್ಮೆಂಟ್ನ ತೊಗೋಬೋದು. ಹೋಮ್ ಡೆಲಿವರಿ ಆದರೆ ನಿಮಗೆ 250 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ.
ಸೊ ಡೀಲರ್ ಒಂದು ಏನು ಆಪ್ಷನ್ ಇದೆ, ಇದನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ನೆಕ್ಸ್ಟ್ ಪೇಜಲ್ಲಿ ನಿಮಗೆ ನಿಯರೆಸ್ಟ್ ಡೀಲರ್ ಯಾರಿರ್ತಾರೆ ಅವ್ರದ್ದು ಡೀಟೇಲ್ನ ಸೆಲೆಕ್ಟ್ ಮಾಡ್ಬೋದು. ಅವ್ರನ್ನ ಸೆಲೆಕ್ಟ್ ಮಾಡಿ ಸ್ಲಾಟ್ನ ಬುಕ್ ಮಾಡ್ಬೋದು. ಸೊ ಈ ಒಂದು ಪ್ಲೇಸಲ್ಲಿ ನೀವು karnataka ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ನೀವು ನಿಯರೆಸ್ಟು ಯಾವುದು ಡೀಲರ್ಸ್ ಇದಿದೆ, ಡಿಸ್ಟ್ರಿಕ್ಟ್ ಆಗಿರ್ಬೋದು, ಇಲ್ಲ ನಿಮ್ಮ ನಿಯರೆಸ್ಟ್ ಏರಿಯಾ ಆಗಿದ್ದು ಯಾವುದಾಗಿರ್ಬೋದು, ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನೀವು ಸೆಲೆಕ್ಟ್ ಮಾಡಿದ್ರೆ ಕೆಳಗಡೆ ನಿಮಗೆ ಪೇಮೆಂಟ್ ಅಮೌಂಟ್ ಏನಿದೆ, 778 ರುಪೀಸ್ ಏನಿದೆ, ಅದನ್ನು ನೋಡ್ಬೋದು ನೀವು. ಸೊ ಇದನ್ನು ಎರಡು ಡೀಲರ್ ಮತ್ತು ಅಡ್ರೆಸ್ಸು ಮತ್ತು ಅಮೌಂಟ್ ಎರಡೂ ನೋಡಿಬಿಟ್ಟು ಕನ್ಫರ್ಮ್ ಮಾಡಿ. ಸೊ ಕನ್ಫರ್ಮ್ ಆಪ್ಷನ್ ರೈಟ್ ಸೈಡಲ್ಲಿದೆ. ಸೊ ಅದನ್ನು ಕನ್ಫರ್ಮ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಸ್ಲಾಟು ಮತ್ತು ಡೇಟು ಏನಿದೆ ಅದು ಒಂದು ಆಪ್ಷನ್ ತೋರಿಸುತ್ತೆ. ಇಲ್ಲಿ ನೀವು ಯಾವುದು ಅವೈಲಬಲ್ ಸ್ಲಾಟ್ ಇದೆ ಅದನ್ನು ನೋಡ್ಬೋದು. ಸೊ ಯಾವುದು ಅವೈಲಬಲ್ ಇಲ್ಲ ಅದು ಗ್ರೇಡ್ ಔಟ್ ಆಗಿರುತ್ತೆ. ಸೊ ಅವೈಲಬಲ್ ಇರೋದನ್ನ ನೀವು ಸೆಲೆಕ್ಟ್ ಮಾಡಿ, ಹಾಗೆ ಟೈಮಿಂಗ್ಸ್ ಕೂಡ ನೀವು ಸೆಲೆಕ್ಟ್ ಮಾಡ್ಬೋದು. ಸೊ ಎರಡನ್ನೂ ಸೆಲೆಕ್ಟ್ ಆದಮೇಲೆ ನೀವು ಮತ್ತೆ ಒಂದು ಕನ್ಫರ್ಮೇಷನ್ ಏನಿದೆ ಕೆಳಗಡೆ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ, ಸೊ ಅದನ್ನು ಕ್ಲಿಕ್ ಮಾಡಿ. ಈ ನೆಕ್ಸ್ಟ್ ಪೇಜಲ್ಲಿ ನೀವು ಬುಕ್ಕಿಂಗ್ ಸಮ್ಮರಿನ ನೋಡ್ಬೋದು. ಕಂಪ್ಲೀಟು ನೀವು ಒಂದು ಡೀಲರ್ ಅಡ್ರೆಸ್ ಏನಿದೆ ಮತ್ತು ನಿಮ್ಮ ಗಾಡಿ ಡೀಟೇಲ್ಸ್ ಏನಿದೆ ಮತ್ತು ಸ್ಲಾಟ್ ಡೀಟೇಲ್ಸ್ ಏನಿದೆ ಎಲ್ಲದನ್ನು ಕಂಪ್ಲೀಟಾಗಿ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಸೊ ಇದೆಲ್ಲ ನೋಡಿ ಚೆಕ್ ಮಾಡಿದ್ಮೇಲೆ ಮತ್ತೆ ನೀವು ಕನ್ಫರ್ಮ್ ಮಾಡಬೇಕಾಗುತ್ತೆ. ಸೊ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಆಪ್ಷನ್ ಏನಿದೆ ಅದನ್ನು ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಪೇಜಲ್ಲಿ ಮತ್ತೆ ನೀವು ಅಮೌಂಟ್ ಪೇಮೆಂಟ್ ಆಪ್ಷನ್ ಏನಿದೆ ಅದನ್ನು ನೀವು ನೋಡ್ಬೋದು. ಸೊ ಲೆಫ್ಟ್ ಸೈಡಲ್ಲಿ ಎಲ್ಲ ಡೀಟೇಲ್ಸ್ ಇದೆ, ರೈಟ್ ಸೈಡಲ್ಲಿ ಅಮೌಂಟ್ ಏನಿದೆ ಅದು ಬ್ರೇಕಪ್ಸ್ ಇದೆ, GST ಏನಿದೆ, ಅಮೌಂಟ್ ಎಷ್ಟಿದೆ, ಕನ್ವೀನಿಯನ್ಸ್ ಫೀಸ್ ಎಷ್ಟು ಎಲ್ಲದನ್ನು ನೀವು ಚೆಕ್ ಮಾಡಿ. ಚೆಕ್ ಮಾಡಿದ್ಮೇಲೆ ಕೆಳಗಡೆ ಪೇ ಚಾಯ್ಸಸ್ ಅಂತ ಏನು ಆಪ್ಷನ್ ಇದೆ, ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಈ ಥರ ನಿಮಗೆ ಪೇಮೆಂಟ್ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನೀವು ನಿಮ್ಗೆ ಯಾವುದು ಕನ್ವೀನಿಯೆಂಟ್ ಇದೆ ಆ ಪೇಮೆಂಟ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಸೆಲೆಕ್ಟ್ ಮಾಡಿ ಪೇ ಅಂತ ಪೇಮೆಂಟ್ ಮಾಡಿ. ಸೊ ಆ ಪೇಮೆಂಟ್ ಎಲ್ಲ ಸಕ್ಸಸ್ಫುಲ್ ಆದಮೇಲೆ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಮತ್ತೆ ಎಲ್ಲ ಡೀಟೇಲ್ಸನ್ನು ಕಂಪ್ಲೀಟಾಗಿ ಚೆಕ್ ಮಾಡ್ಬೋದು. ಸೊ ಇದೇ ಒಂದು ಲಾಸ್ಟ್ ಪೇಜು. ನಿಮಗೆ ಬೇಕಂದರೆ ಈ ಪೇಜು ನೀವು ಪ್ರಿಂಟ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಡೌನ್ಲೋಡ್ ಕೂಡ ಮಾಡ್ಬೋದು. ಹಾಗೆಯೇ ನೀವು ರಿಜಿಸ್ಟರ್ ಮಾಡಿರುವಂತಹ ಇಲ್ಲಾಂದರೆ ರಿಜಿಸ್ಟ್ರೇಷನಲ್ಲಿ ನೀವು ಕೊಟ್ಟಿರುವಂತಹ ಇಮೇಲ್ ID ಏನಿದೆ ಆ ಇಮೇಲ್ IDಗೆ ಕೂಡ ಈ ಒಂದು PDF ಮುಖಾಂತರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲದನ್ನು ನಿಮ್ಮ ಮೊಬೈಲ್ಗೆ ಬರುತ್ತೆ.
ಸೊ ಇದಿಷ್ಟು HSRP ಪ್ಲೇಟ್ನ ಬಗ್ಗೆ ಮಾಹಿತಿ ವೀಕ್ಷಕರೇ. ಸೊ ನಿಮ್ಗೇನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ, ನನಗೆ ಆದಷ್ಟು ಟ್ರೈ ಮಾಡ್ತೀನಿ ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡೋದಕ್ಕೆ. ಸೊ ಹಾಗೆ ನಿಮ್ಮದು ಈಗ ಅಪ್ಲೈ ಮಾಡೋದಕ್ಕೆ ಲಿಂಕ್ ಏನಿದೆ ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಎಲ್ಲರೂ ದಯವಿಟ್ಟು ನಿಮಗೇನಾದರೂ ಈ ಮಾಹಿತಿ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನಿಂದ ನಮಗೆ ಇನ್ಸ್ಪಿರೇಷನ್ ಸಿಗುತ್ತೆ ಮುಂದಿನ ವೀಡಿಯೋಗಳನ್ನ ಹಾಕೋದಕ್ಕೆ. ಸೊ ಎಲ್ಲರಿಗೂ ಧನ್ಯವಾದ.